Hi friends, good morning. ಇವತ್ತು ನನ್ನ ಮಗಳಿಗೆ ಪಝಲ್ ಥರ ಹೋಮ್ ಡೆಕೋರೇಷನ್ ಮಾಡೋದ್ರಲ್ಲಿ ಆಲ್ಫಾಬೆಟ್ಸ್ನ ಕೊಡಿಸಿದ್ದೀನಿ. ಅದರಲ್ಲಿ ಇವತ್ತು ನನ್ನ ಮಗಳು first time ಐಡೆಂಟಿಫಿಕೇಷನ್ ಎಲ್ಲ ಮಾಡಿದ್ದಾಳೆ. ನಾ ಸ್ಕೂಲ್ಗೇನು ಹಾಕಿಲ್ಲ, ಎಲ್ಲೂ ಕಳಿಸಿಲ್ಲ, ಬಟ್ ಮನೆಯಲ್ಲೇ ಹೇಳ್ಕೊಟ್ಟಿರೋದ್ರಲ್ಲಿ ಅವಳು ಐಡೆಂಟಿಫಿಕೇಷನ್ನು, ರೈಟಿಂಗ್ ಆಗಿರ್ಬೋದು ಎಲ್ಲ ಮಾಡ್ತಾಯಿದ್ದಾಳೆ. ಇವತ್ತು ಅವಳು ಯಾವ ಥರ ಆಲ್ಫಾಬೆಟ್ಸ್ನೆಲ್ಲ ಐಡೆಂಟಿಫಿಕೇಷನ್ ಮಾಡ್ತಾಳೆ ಅನ್ನೋದನ್ನು ನಿಮಗೆ ಶೇರ್ ಮಾಡಬೇಕು ಅಂತ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ, ಯಾವ ಥರ ಎಲ್ಲ ವಿಡಿಯೋನ ಅವಳು ಐಡೆಂಟಿಫಿಕೇಷನ್ ಮಾಡ್ತಾಳೆ. ಸ್ವಲ್ಪ ಸ್ವಲ್ಪ ಎಡವಟ್ಟು ಮಾಡ್ಕೊತಾಳೆ, ಇನ್ನೂ ಸ್ಕೂಲ್ಗೂ ಹಾಕಿಲ್ಲ, ಮನೆಯಲ್ಲೇ ಈಗ ಈಗ ಇನ್ನು ಆಟ ಜೊತೆಗೆ ಪಾಠ ಅಂತ ಹೇಳ್ತೀವಲ್ಲ, ಆ ಥರ ಹೇಳ್ಕೊಡ್ತಾ ಇದ್ದೀನಿ. ನೋಡುವ ಯಾವ ಥರ ಎಲ್ಲ ಗೆಸ್ ಮಾಡ್ತಾಳೆ ಅನ್ನೋದನ್ನು ನಿಮ್ಮೊಂದಿಗೂ ಶೇರ್ ಮಾಡ್ತಾ ಇರ್ತೀನಿ. ವಿಡಿಯೋ ಎಂಡ್ ತನಕ ನೋಡಿ. ರಶ್ಮಿಕಾ, ಎ ತೋರಿಸಿ. ಎ ಎಲ್ಲಿ? B, C, D. Where is D? E, F. F ಎಲ್ಲಿದೆ? ಜಿ, ಎಫ್ ಆದಮೇಲೆ ಏನು? ಜಿ, ಹೆಚ್, ಹೆಚ್ ಎಲ್ಲಿ? I. Very good. I ಎಲ್ಲಿದೆ? J. Where is J? ಏಯ್, ಜೆ ಎಲ್ಲಿ ಮಗಳು? ಸರ್ಚ್ ಮಾಡು ಎಲ್ಲಿದೆ ಅಂತ. ಅದೇನದು ಜೇನಾ? ಏ, ಜೆ ಎಲ್ಲಿ? ಜೆ ಇಲ್ಲಿ ಇಲ್ಲಿದೆ ನೋಡು J. J, very good. K, K, K for kite. K ಆದಮೇಲೆ ಏನು ಬರುತ್ತೆ? L. L, L for lion. L ಎಲ್ಲಿ ಮಗಳು? No, that is T. L, L ಮಗಳು. ಎಲ್ ಫೋರ್ ಪಕ್ಕ ಅದು ಎಲ್. ಎಮ್, ಎಮ್ ಎಲ್ಲಿ? N. Very good. N, N for N, N nest. N for nest. No, no. N ಎಲ್ಲಿದೆ? ಅದೇನದು ಎನ್ನ?
N ಎಲ್ಲಿದೆ? N for nose, N for nest, N for neck. Where is N? ರಶ್ಮಿಕಾಗೆ ಗೊತ್ತು. ಅದೇನದು? ಎನ್ ಅಲ್ಲಿದೆ ನೋಡು. ಅದು O, O for orange. Hmm P, very good. P for parrot, pigeon, peacock. ಎಲ್ಲಿದೆ ಪಿ? ಪಿ ಎಲ್ಲಿದೆ ಮಗಳು? ನೋ, ಪಿ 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 ಎಲ್ಲಿ? ಪಿ ಇಲ್ಲಿ. ಏಕೆ ಕನ್ಫ್ಯೂಷನ್ ಆಗ್ತೈತಾ? ಪಿ ಎಲ್ಲಿದೆ? Very good. Q, R, R ಎಲ್ಲಿದೆ? Super. S, T, T for tiger. T T. ನಿನ್ನ ಕಾಲೆತ್ತು. ಹ್ಞೂ, ಟಿ ಎಲ್ಲಿದೆ ಹುಡುಕು ಇವಾಗ. ಅದು ತ್ರೀ ಅಲ್ಲ, T. Very good. U, U for umbrella. Super. V, V for van. V, V for van. ಎಲ್ಲಿದೆ? ನಿದ್ದೆ ಬಂತು. ಅಲ್ಲಿ ಅದ್ರ ಮೇಲೆ ಇರೋದು ವಿ. ಅಲ್ಲೇ ಅದು. W, W watch. X ತೋರ್ಸು. X, super. Y, Y Y Y ಮಗಳು. ವೈ ಎಲ್ಲೋಯ್ತು? ಹುಡ್ಕೋ ಬೇಗ ಬೇಗ.
Y for yacht, yak. Y ಎಲ್ಲೋಯ್ತು? ಇಲ್ಲೈತು ನೋಡಿ ಇಲ್ಲಿ. ಹ್ಞೂ Y. Z. Z for zip. Z for zebra. Z ಎಲ್ಲಿ? ಜೆಡ್ ಎಲ್ಲಿ ಮಗಳು? ಅಲ್ಲೇ ಐತೆ ನೋಡು ವೈ ಪಕ್ಕ. ಕೈಯಲ್ಲಿ ತೋರಿಸ್ಬೇಕು.
ಗ.
ಹ್ಞೂ ಯಾಕೆ ನೀನು ಮರ್ತೋದೇನೋ ತೋರ್ಸೋದು? ಎಸ್ ವೀಕ್ಷಕರೇ, ನೋಡಿದ್ರಲ್ಲ ನೀವು ನನ್ನ ಮಗಳು ಯಾವ ಥರ ಎಲ್ಲ ಐಡೆಂಟಿಫಿಕೇಷನ್ ಮಾಡಿದ್ಲು. ಫಸ್ಟ್ ಟೈಮ್ ನನಗೆ ತುಂಬ happy ಆಯಿತು. ಒಂದೊಂದು ಮಿಸ್ ಮಾಡಿದ್ಲು, ಮಿಸ್ಟೇಕ್ ಮಾಡಿಕೊಂಡ್ಲು, ಬಟ್ ಆದರೂ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು. ಇವತ್ತೇ ತಂದು ಕೊಟ್ಟಿದ್ದು, ಇನ್ನೊಂದು ಎರಡು ಮೂರು ದಿನ ಆದರೆ ಪರ್ಫೆಕ್ಟಾಗಿ ಹೇಳ್ತಾಳೆ ಅನ್ನೋ ನಂಬಿಕೆ ನನ್ನಲ್ಲಿದೆ. ನೋಡುವ, ಅದು ಕರೆಕ್ಟಾಗಿ ಹೇಳ್ದಾಗೂ ನಿಮ್ಮ ಜೊತೆ ಪಟ ಪಟ್ ಅಂತ ಹೇಳಿಸ್ತೀನಿ, ಅವಾಗೂ ತೋರಿಸ್ತೀನಿ ವಿಡಿಯೋ ಯಾವ ಥರ ಎಲ್ಲ ಮಾಡ್ತಾಳೆ. ನೋಡಿ, ನಾನು ಇಲ್ಲಿ ವಿಡಿಯೋ ಮಾಡ್ಕೊತಿದ್ರೆ ಅಲ್ಲಿ ದೇವ್ರ ದೇವ್ರ ಮನೆಯಲ್ಲಂತೂ ಈ ಟ್ವೆಂಟಿ ಫೋರ್ ಬಾರ್ ಸೆವೆನ್ ನಮ್ಮ ಮನೆಯಲ್ಲಿ ದೀಪ ಉರಿತಾ ಇರಬೇಕು, ಮಕ್ಕಳು ಆಟ ಆಡ್ತಾ ಇರ್ತಾರೆ. ದೇವ್ರ ಮನೆಗೆ ಅವ್ರಿಗೊಂಥರ ಪ್ಲೇ ಹೋಮ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಹೋಗ್ಬಾರ್ದು ಮಗಳು, ಬಾ ಆಚೆ. ಎಸ್, ನೋಡಿದ್ರಲ್ಲ ಇವತ್ತಿನ ವಿಡಿಯೋ ನಿಮಗೆಲ್ಲ ಇಂಡ್ ಖಂಡಿತ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಿದ್ದೀರೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.